ಇವತ್ತು ಶ್ರೀ ಕ್ಷೇತ್ರದಲ್ಲಿ ತಾಯಿಗೆ ಬೆಳಗ್ಗೆಯಿಂದ ಅಭಿಷೇಕ, ಅಲಂಕಾರ, ತೀರ್ಥಪ್ರಸಾದ ವಿನಿಯೋಗ ಮತ್ತು ಇವತ್ತು ಅಮಾವಾಸ್ಯೆ ವಿಶೇಷವಾಗಿ ಚಂಡಿಕಾ ಹೋಮ ಇತ್ತು. ಆ ಹೋಮದಲ್ಲಿ ಸಕಲ ಭಕ್ತಾದಿಗಳು ಭಾಗವಹಿಸಿರುವಂಥದ್ದು ನೀವೆಲ್ಲರೂ ನೋಡ್ಬೋದು. ಮತ್ತು ಇವತ್ತು ತೀರ್ಥಸ್ಥಾನ ವಿಶೇಷವಾದಂಥದ್ದು, ಮತ್ತು ಭಕ್ತಾದಿಗಳ ದೃಷ್ಟಿ ತೆಗೆಯುವಂಥದ್ದು, ಅಂದರೆ ತಡೆ ಹೊಡೆಯುವಂಥದ್ದು. ಅದಾದಮೇಲೆ ಬಸವಪ್ಪನವ್ರಿಗೆ ಪಾದಪೂಜೆ, ಅಮ್ಮನವ್ರಿಗೆ ಮಾಮೂಲಿ ಯಥಾ ಪ್ರಕಾರ ಮಹಾನೈವೇದ್ಯ, ಮಹಾಪೂಜೆ ಇರುವಂಥದ್ದು. ಈ ಎಲ್ಲ ಮಧ್ಯದಲ್ಲಿ ಒಂದು ಹೇಳ್ಬೇಕಪ್ಪ ಅಂದರೆ ಶ್ರೀ ಕ್ಷೇತ್ರದಲ್ಲಿ ಮುಖ್ಯವಾದಂಥ ವಿಚಾರ ಏನಪ್ಪ ಅಂದರೆ ದಾಸೋಹ. ಯಾರು ಏನೇ ಬಂದು ನಿಮ್ಮ ಮನಸ್ಸಿನ ಕೋರಿಕೆ, ಇಷ್ಟಾರ್ಥ ಸಿದ್ಧಿಗಳನ್ನು ನೀವು ಅಂದ್ಕೊಂಡ್ರು ಸುಧಾ ಇಲ್ಲಿ ಮುಖ್ಯವಾಗಿ ಚಿನ್ನ ಕೊಡಬೇಕು, ಬೆಳ್ಳಿ ಕೊಡಬೇಕು, ಹಣ ಕೊಡಬೇಕು ಅನ್ನೋದಲ್ಲ ಮುಖ್ಯವಾಗಿರುವಂಥದ್ದು ದಾಸೋಹ. ನೀವು ಬರುವಂಥ ಸಂದರ್ಭದಲ್ಲಿ ನಿಮ್ಮ ಮನೆಯಿಂದ ಒಂದು ಇಡೀ ಅಕ್ಕಿ ತಗೊಬಂದು ಕೊಡಿ, ತರಕಾರಿ, ಬೇಳೆ, ಹುಡಿ, ಉಪ್ಪು, ಹುಣಸೆ, ನಿಮ್ಮ ಇಷ್ಟ, ನಿಮ್ಮ ಇಚ್ಛೆ, ನಿಮ್ಮ ಕೈಲಾದಷ್ಟು ತಗೊಬಂದು ದಾಸೋಹದಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ ತಾಯಿಯ ಒಂದು ಪ್ರಸಾದಕ್ಕೆ ಸೇವನೆ ಮಾಡುವಂಥ ಒಂದು ಸಂದರ್ಭ ಆಗ್ತದೆ ಅಂತ ಹೇಳೋಕ್ಕೆ ಒಂದು ಇಚ್ಛೆ ಪಡ್ತೀನಿ. ಮತ್ತು ಆದ್ರೆ ನಾನು ಇವತ್ತು ನಾನು ಹೇಳ್ತೀನಿ, ನಾನು ಮೊದಲು ಹೇಳ್ತಾವನಿ, ನಾನು ಯಾರೇ ಕೇಳಿದ್ರು ಒಂದೇ, ನನ್ನಲ್ಲಿ ಮೂರು ವಿಚಾರಗಳು ನನ್ನಲ್ಲಿರೋದು. ಈ ದೇಹ ಈ ಭೂಮಿ ಮೇಲೆ ಇರೋಗಿಂತ ಒಂದು, ಈ ಕ್ಷೇತ್ರಕ್ಕೆ ಬರುವಂಥವ್ರಿಗೆ ಪಾರ್ಕಿಂಗ್ಗೆ ಹಣ ಮಾಡಿಸಲ್ಲ. ಆದರೆ ಎಷ್ಟೋ ಜನ ಹೇಳ್ತಾರೆ ಪಾರ್ಕಿಂಗ್ ಹಣ ಮಾಡಲ್ಲ ಅಂತೀರಿ, ಪಾರ್ಕಿಂಗ್ ದುಡ್ಡು ತಗೋತಾರೆ ಅಂತ ಹೇಳ್ತಾರೆ. ಅದು ಪಾರ್ಕಿಂಗು ನಮ್ಮದಲ್ಲ, ಖಾಸಗಿಯವ್ರ ಪಾರ್ಕಿಂಗು. ಖಾಸಗಿಯವ್ರ ಪಾರ್ಕಿಂಗ್ ನಿಲ್ಸ್ಕೊಂಡು ನಾವೇನೂ ಮಾಡೋಕ್ಕಾಗಲ್ಲ. ನೀವು ಖಾಸಗಿಯವ್ರ ಪಾರ್ಕಿಂಗ್ ಅವ್ರು ಹೇಳ್ತಾರೆ, ಅಲ್ಲೇ ಬರ್ಬೇಕಾದ್ರೆ ಅಡ್ಡ ಹಾಕೊಂಡಿರ್ತಾರೆ, ಎಲ್ಲಿ ಪಾರ್ಕಿಂಗ್ ಎಲ್ಲ ತುಂಬೋಗೋದೇ, ಒಳಗಡೆ ಹೋಗೋಕ್ಕಾಗಲ್ಲ ಅಂತ ಹೇಳ್ತಾರೆ. ನೀವು ಅಲ್ಲೇ ನಿಲ್ಸ್ಬಿಟ್ಟು ಬರ್ತೀರಿ, ಅದಕ್ಕೆ ನಾವೇನೂ ಮಾಡೋಕ್ಕಾಗಲ್ಲ, ಅದು ಖಾಸಗಿ ಪಾರ್ಕಿಂಗು. ಶ್ರೀ ಕ್ಷೇತ್ರದ ವತಿಯಿಂದ ಪಾರ್ಕಿಂಗ್, ಉಚಿತ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದೆ, ಅಲ್ಲಿ ನಿಲ್ಸಿದ್ರೆ ನೀವು ಯಾವುದೇ ರೀತಿ ಹಣ ಸಂದಾಯ ಮಾಡೋಂಗಿಲ್ಲ. ಎರಡನೇದು, ಶ್ರೀ ಕ್ಷೇತ್ರದಲ್ಲಿ ದೇವಿ ದರ್ಶನ ಮಾಡೋಕ್ಕೆ ಯಾವುದೇ ವಿಶೇಷವಾದಂಥ ಹಣ ಕೊಟ್ಟು ದರ್ಶನ ಮಾಡೋಕ್ಕೆ ವ್ಯವಸ್ಥೆ ಇಲ್ಲ. ಮೂರನೇದು, ದಾಸೋಹಕ್ಕೆ ಟೈಮಿಂಗ್ಸ್ ಇರಲ್ಲ, ನೀವು ಯಾವುದೇ ಸಂದರ್ಭದಲ್ಲಿ ಬಂದರೂ ವ್ಯವಸ್ಥೆ ಇದ್ದೇ ಇರ್ತದೆ. ಯಾಕೆಂದರೆ ಈ ದಾಸೋಹದಲ್ಲಿ ಸವಾಲು ಹೆಂಗದೆ ಅಂತಪ್ಪ ಅಂದರೆ, ಒಂದು ಕಡೆ ನಮ್ಮದು ಸೌದೆ ವ್ಯವಸ್ಥೆ, ಮತ್ತೊಂದು ಕಡೆ ಬಾಣಿಸಿಗರು ಅಂದರೆ ಅಡುಗೆ ಭಟ್ರುಗಳ ವ್ಯವಸ್ಥೆ, ಮತ್ತೊಂದು ಬಡಿಸೋದು, ಮತ್ತೊಂದು ಎಲ್ಲದಕ್ಕಿಂತ ಮುಂಚಿತವಾಗಿ ನೀರಿನ ವ್ಯವಸ್ಥೆ ನೋಡಬೇಕು. ಯಾಕೆಂದರೆ ಇದೊಂದು ಹಳ್ಳಿ, ಹಳ್ಳಿ ಒಳಗಡೆ ಎಲ್ಲನೂ ಒದಗಿಸ್ಕೋಬೇಕು ಅಂತಂದರೆ ತುಂಬ ಕಷ್ಟ ಇದೆ. ಪ್ರತಿನಿತ್ಯ ಸಾವಿರ ಸಾವಿರ ಲಕ್ಷಾಂತರ ಜನಕ್ಕೂ ನಾವು ಭಕ್ತಾದಿಗಳಿಗೆ ದಾಸೋಹ ಮಾಡಿರುವಂಥ ವ್ಯವಸ್ಥೆನೂ ಆಗ್ತಾದೆ ಈ ನಡುವೆ. ಆದ್ದರಿಂದ ಅದು ಸವಾಲಾಗದೆ, ಸವಾಲಾದರೆ ದೇವಿ ಒಂದು ಆಶೀರ್ವಾದ, ಭಕ್ತಾದಿಗಳ ಒಂದು ಸಹಕಾರ. ಏನು ನಾನೇನು ತತ್ತಾ ಇಲ್ಲ, ಭಕ್ತಾದಿಗಳು ಕೊಡ್ತಾ ಇರೋಂಥದ್ದೆಲ್ಲನೂ ಒಂದು ಕಡೆ ಎಚ್ಚರಿಕೆಯಾಗಿ ಬಚ್ಚಿಟ್ಟು ನಾವು ಮಾಡ್ತಾ ಇರೋಂಥದ್ದು. ಆ ದೇವಿ ಒಂದು ಆಶೀರ್ವಾದ ಕೊಟ್ಟರೆ ಇನ್ನೂ ಒಂದು ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂತ ಒಂದು ಆಸೆ ಇದೆ. ಇನ್ನೂ ಬೇರೆ ಬೇರೆ ಒಂದು ಮನಸ್ಥಿತಿ ಇರದೆ ಅದು ಹೇಳುವಂಥದ್ದಲ್ಲ. ಈಗ ಮೊನ್ನೆ ತಟ್ಟೆ ತೊಳಿಬೇಕು ಅಂತಂದರೆ ನೀರು ವೇಸ್ಟ್ ಮಾಡ್ತಾಯಿದ್ರು, ಅದು ತಪ್ಪಿಸ್ಬೇಕಾದ್ರೆ ಏನಾರ ಮಾಡಿ ಅಂತ ಅಂದ್ಬಿಟ್ಟು ಈಗ ಒಂದು ತಟ್ಟೆ ತೊಳೆಯೋ ಮಿಷಿನೇ ತಂದು ವ್ಯವಸ್ಥೆ ಮಾಡಿಸ್ತಾ ಹಂಗೆ ಒಂದೊಂದೇ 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 ನಾವು ವ್ಯವಸ್ಥೆ ಮಾಡ್ತೇವೆ. ಇನ್ನೂ ಮುಂದೊಂದು ದಿನ ನೋಡಬೇಕು, ಬಾಯಲ್ಲಿ ಹೇಳ್ಬಿಟ್ಟು ಮಾಡಿಸ್ಕೊಳ್ಳೋವಂಥದ್ದಲ್ಲ, ಮಾಡಿಬಿಟ್ಟು ಭಕ್ತರುಗಳಿಗೆ ತೋರಿಸ್ಬೇಕು ಅನ್ನೋದು ನನ್ನ ಇಚ್ಛೆ, ನನ್ನ ಗುರಿ ಇರೋದು. ಮಾಡಿ ತೋರ್ಸೋಣ, ಕಣ್ಣಲ್ಲಿ ನಾನು ಇರ್ತೀನಿ, ನೀವು ಇರ್ತೀರಿ, ನೋಡ್ತೀರಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಭಕ್ತಾದಿಗಳು ಈಗ ಕೊಡ್ತಾ ಇರೋ ಸಹಕಾರದ ಜೊತೆಗೆ ನನಗೆ ಬೇಕಾಗಿರೋದು ಒಂದೇ ಒಂದು ಸಹಕಾರ. ಬರುವಂಥ ಭಕ್ತಾದಿಗಳು ನಮ್ಮಲ್ಲಿ ಪ್ರತಿನಿತ್ಯ ಸಾವಿರಾರು ಜನ, ಲಕ್ಷಾಂತರ ಜನ ಬರ್ತಾ ಇರೋದ್ರಿಂದ ಭಾನುವಾರ ಬತ್ತು ಅಂದರೆ ಎಲ್ಲರೂ ನೋಡ್ತಾ ಇರ್ಬೋದು, ಲಕ್ಷಾಂತರ ಜನ ಬರ್ತಾ ಇರೋಂಥದ್ದು ಶ್ರೀ ಕ್ಷೇತ್ರಕ್ಕೆ. ಆದರೆ ಆ ಸಂದರ್ಭದಲ್ಲಿ ಪ್ರತಿ ಬೆಳಗ್ಗೆಯಿಂದ ಸಂಜೆ ಗಂಟುವೆ ಸ್ವಲ್ಪ ವೇರಿಯೇಷನ್ ಆಗ್ತಾ ಇರ್ತದೆ. ಅದರಲ್ಲಿ ಭಕ್ತಾದಿಗಳು ನಮಗೂ ಏನಾರ ತಪ್ಪೇನಾರ ಆಗಿದ್ರೆ ಕ್ಷಮೆ ಇರಲಿ ಅಂತ ನಾನು ಈ ಕೇಳ್ಕೊತೀನಿ. ಯಾಕಂದರೆ ಕ್ಷೇತ್ರದ ವತಿಯಿಂದ ಏನಾರು ತಪ್ಪುಗಳಿದ್ರೆ ಕ್ಷಮೆ ಇರಲಿ. ಏನೇ ಒಂದು ಹೆಚ್ಚು ಕಮ್ಮಿ ಆಗಿರುವೆ ನೀವು ನಿಮ್ಮ ಮನೆ ಮಕ್ಕಳು ಅಂತ ಕ್ಷೇತ್ರದಲ್ಲಿ ಯಾವ್ಯಾವ ಒಬ್ಬರು ಸಿಬ್ಬಂದಿಗಳು ತೊಂದರೆ ಆಗ್ತಾ ಇದ್ದ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸ್ಕೋಬೇಕು ಅನ್ನೋ ನಾನು ತಿಳ್ಕೊತೀನಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು, ತಾಳ್ಮೆಯಿಂದ ನೀವು ಸಹಕರಿಸ್ಬೇಕು ನಮಗೆ. ಈಗ ಒಂದೇ ಕೈಲಿ ಕೈ ಚಪ್ಪಾಳೆ ಬಡಿದ್ರೆ ಚಪ್ಪಾಳೆ ಆಗಕ್ಕೆ ಸಾಧ್ಯತೆ ಇಲ್ಲ, ಎರಡು ಕೈಲೂ ಬಡಿಬೇಕು. ಯಾಕಂದರೆ ಭಕ್ತರೇ ಈ ಕ್ಷೇತ್ರದ ಆಸ್ತಿ. ಆದ್ದರಿಂದ ನೀವೇನೇ ಒಂದು ಮಾಡಿ, ಏನೇ ಒಂದು ವ್ಯವಸ್ಥೆ ಮಾಡಿ, ನೀವು ಬಂದಾಗ ನೀವೊಂದು ಸ್ವಲ್ಪ ತಾಳ್ಮೆ ತಗೊಳ್ಳಿ, ತಾಳ್ಮೆಯಿಂದ ವರ್ತಿಸಿ ಸಾಕು, ನಮಗೇನೂ ಇಲ್ಲ. ನೀವೇನು ಬೇಕಾದ್ರೂ ಕೇಳಿ, ನಾವು ಶಿರಸಾವಹಿಸಿ ನಾವು ನಿಂತ್ಕೊಂಡು ನಿಮಗೆ ಮಾಡಿಕೊಡ್ತೀವಿ, ಆಯಿತಾ? ಈಗ ದರ್ಶನಕ್ಕೆ ಬರ್ತಿದ್ರೆ ನಿಮಗೆ ಬಿಟ್ಟಾಗ ನಾವು ಒಳ್ಳೆಯವ್ರಾಗ್ತೀವಿ, ಬಿಡದೆ ಹೋದಾಗ ನಾವು ಕೆಟ್ಟವ್ರಾಗ್ಬಿಡ್ತೀವಿ. ಆಗ ನಿಮ್ಮ ಇಷ್ಟ ಬಂದಂಗೆ ನೀವು ಮಾತಾಡ್ತೀರಿ. ಇದೊಂದು ದಾಸೋಹಕ್ಕೆ ಹೋಗ್ತೀರಿ, ತಟ್ಟೆ ತೊಳಿತಿದ್ರಿ, ನೀರು ತಗೊಂಡು ಕಾಲಿಗೆ ಎರ್ಚ್ಕೊಳಕ್ಕೆ ಹೋಗ್ತೀರಿ, ನೀರು ಎರ್ಚಬೇಡಿ ಕಣಮ್ಮ ಅಂದರೆ ಆತಗೆ ಬಾಯಿಗೆ ಬಂದಂಗೆ ಬೈತಿದ್ರಿ ನೀವೇನೆ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನಾನು ಹೇಳೋದಿಷ್ಟೇ, ನಾವೇನು ಇಲ್ಲಿ ಏನು ಮಾಡಬೇಕು ಅನ್ನೋದೇನಿಲ್ಲ, ಒಂದು ಸಮಾಜ ಸೇವೆ, ಧಾರ್ಮಿಕ ಒಂದು ಸೇವೆ. ನನಗೆ ಯಾವುದೋ ಒಂದು ಜನ್ಮದ ಪೂರ್ವ ಜನ್ಮದ ಒಂದು ಪುಣ್ಯ, ಈ ಪುಣ್ಯದಲ್ಲಿ ಇವತ್ತು ನನಗೆ ಸಿಕ್ಕದೆ ನಿಮ್ಮೆಲ್ಲರೂ ಸೇವೆ ಮಾಡೋಕ್ಕೆ. ನೀವು ಯಾರು ಎಲ್ಲಿಂದ ಬರ್ತಾ ಇದ್ದೀರೋ, ಏನು ಬರ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ. ನೀವೆಲ್ಲರೂ ನನ್ನ ಇಷ್ಟು ಈ ಕ್ಷೇತ್ರನ ಒಂದು ಈ ಮಟ್ಟಕ್ಕೆ ತಗೋಯ್ತಾ ಇದ್ರಿ ಅಂದರೆ ಭಕ್ತರುಗಳು ದೇವರು ಎರಡೂ ಬೇಕು. ಭಕ್ತರಿದ್ರು ದೇವರಿಲ್ಲ ಅಂದ್ರೂ ಆಗಲ್ಲ, ದೇವರಿದ್ದು ದೊಡ್ಡ ದೇವಸ್ಥಾನ ಕಟ್ಬಿಟ್ಟು ಭಕ್ತರಿಲ್ಲ ಅಂದ್ರೂ ಏನೂ ಆಗಲ್ಲ. ಎರಡೂ ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ. ಆದ್ದರಿಂದ ಎರಡು ಒಂದಕ್ಕೊಂದು ಅವಿಭಾಜ್ಯ ಒಂದು ಸಂಬಂಧ ಇದ್ದಂಗೆ ಇದೆ ಎರಡುವೆ, ಭಕ್ತರು ಮತ್ತು ದೇವ್ರಿಗೂ. ಆದ್ದರಿಂದ ನೀವು ಸಹಕರಿಸಿ, ನೀವೇನೇ ಕೇಳಿ, ನೀವೇನಾರ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದಾಗ ಬನ್ನಿ, ಶ್ರೀ ಕ್ಷೇತ್ರದಲ್ಲಿ ಆಡಳಿತ ಮಂಡಳಿ ಇರ್ತಾರೆ, ಕುಂತ್ಕೊಳ್ಳಿ, ಕೇಳಿ. ಇಲ್ಲ ನಾನೆಲ್ಲಾರು ಸಿಗ್ತೀನಿ. ನಾನು ಯಾಕೆ ನಾನು ಯಾವುದೇ ರೀತಿಯಾದ ಒಂದು ಇತ್ತು ಕೆಲಕ್ಕಿಂತ ಮುಖ್ಯವಾಗಿ ನಿಮ್ಗೆ ನಾನು ಮಧ್ಯೆ ಹೇಳ್ಬೇಕಾಯ್ತು, ನಾನು ಯಾವ ಸ್ವಾಮೀಜಿನೂ ಅಲ್ಲ, ಯಾವ ಗುರೂಜಿನೂ ಅಲ್ಲ, ನಾನು ಏನೂ ಅಲ್ಲ, ನಾನು ನಿಮ್ಮೊಬ್ಬರು ಸೇವಕ, ಸೇವೆ ಮಾಡೋಕ್ಕಿರೋದು. ನಾನು ನಿಮ್ಮ ಜನದ ಮಧ್ಯದಲ್ಲೇ ನಿಂತಿರ್ತೀನಿ, ಎಲ್ಲಿ ಬೇಕಾದ್ರೂ ನಾನು ಓಡಾಡ್ತಾ ಇರ್ತೀನಿ. ಎಲ್ಲಾರು ಸಿಕ್ಕಿದಾಗ ಗುರ್ತಿಡಿದು ಏನಾರ ಪರಿಚಯ ಇದ್ದರೆ, ನೀವು ಏನಾರ ನೋಡಿದರೆ, ಯಾವುದು ಸೋಷಿಯಲ್ ಮೀಡಿಯಾದಲ್ಲಿ ಯಾರು ನೋಡಿದರೆ ಕೇಳಿ, ಈ ಥರ ತೊಂದರೆ ಮಾಡ್ತಾವ್ರೆ ಅಂತ ಕೇಳಿ, ಖಂಡಿತ ಅದಕ್ಕೆ ಅಲ್ಲೇ ಕ್ಲಿಯರ್ ಮಾಡಿ ತೀರ್ಮಾನ ಮಾಡೋಣ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.